24x7 ಇದು ವಿಶ್ವಾಸದ ಪ್ರತಿಬಿಂಬ.
ವೀಕ್ಷಕರೇ, ಕನರ್ಪಾಡಿ ಕಿನ್ನಿಮೂಲ್ಕಿಯ ಗಣೇಶೋತ್ಸವ ಅಂತ ಹೇಳಿದರೆ ಸಂಭ್ರಮ ಸಡಗರ. ಪ್ರತಿಯೊಂದು ಕ್ಷಣದಲ್ಲೂ ಕೂಡ ವಿಶೇಷತೆಯನ್ನು ನೋಡ್ತಾ ಹೋಗ್ತೇವೆ. ಆ ಗಣೇಶನ ಮೂರ್ತಿಯಲ್ಲಿರ್ಬೋದು, ಆ ಗಣೇಶನಿಗೆ ವಿಶೇಷವಾಗಿ ಅಲಂಕಾರ ಮಾಡುವಂಥ ವಿಶಿಷ್ಟವಾಗಿರುವ ಶೈಲಿ ಇರ್ಬೋದು, ಪ್ರಸಾದ ನೀಡುವಂಥ ವಿಶೇಷವಾಗಿರುವಂಥ ಒಂದು ಸಂದರ್ಭಗಳಿರ್ಬೋದು. ಅದರೊಟ್ಟಿಗೆ ಈ ವರ್ಷ ಹಳೆಯ ಕಾಲದ ವಸ್ತು ಸಂಗ್ರಹಾಲಯವನ್ನು ಮಾಡುವ ಮೂಲಕವಾಗಿ ಅದ್ಭುತವಾಗಿರುವಂಥ ಒಂದು ವಿಶಿಷ್ಟವಾಗಿರುವಂಥ ಕ್ಷಣವನ್ನು ನಿರ್ಮಾಣ ಮಾಡಿದ್ದಾರೆ. ಪ್ರತಿಯೊಬ್ಬ ರೀತಿಯಾಗಿರುವಂತಹ ವಿದ್ಯಾರ್ಥಿಯು ಕೂಡ, ಪ್ರತಿಯೊಬ್ಬ ರೀತಿಯಾಗಿರುವಂತಹ ಉದ್ಯೋಗಸ್ಥನೂ ಕೂಡ, ಹಿರಿಯ ಎಲ್ಲ ರೀತಿಯಾಗಿರುವ ವ್ಯಕ್ತಿಗಳು ನೋಡುವಂತಹ ಅದ್ಭುತವಾಗಿರುವಂಥ ವ್ಯವಸ್ಥೆ. ಇಲ್ಲಿ ಬೇರೆ ಬೇರೆ ರೀತಿಯ ಸುಮಾರು 55ಕ್ಕಿಂತಲೂ ಹೆಚ್ಚು ದೇಶಗಳ ಕಾಯಿನ್ಗಳು, ನಮ್ಮ ದೇಶದ ಹಲವು ಹಳೆಯ ಕಾಯಿನ್ಗಳ ವ್ಯವಸ್ಥೆಗಳು, ಅದರೊಟ್ಟಿಗೆ ಅಂಚೆ ಚೀಟಿಗಳು ನಾವು ನೋಡಿರಲಿಕ್ಕೆ ಇಲ್ಲ, ಇಲ್ಲೇ ಬಂದು ನೋಡಬೇಕು ಅಂತ ಹೇಳುವಷ್ಟು ಮಟ್ಟಿನ ಅಂಚೆ ಚೀಟಿಗಳು, ಆ್ಯಂಟಿಕ್ ಪೀಸ್ಗಳು, ಇಲ್ಲಿ ಎಲ್ಲ ರೀತಿಯಾಗಿರುವಂಥ ಹಳೆಯ ವಸ್ತುಗಳನ್ನು ಗಮನಿಸಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಆಗುವಂಥದ್ದು. ಇದರೆಲ್ಲದರ ಹಿಂದೆ ಇರುವಂಥದ್ದು ದೇವಸಂಭೂತ, ಬಹಳ ಹೆಮ್ಮೆ ಆಗುವಂತಹ ಧಾರ್ಮಿಕ ಚಿಂತಕ, ಅದರೊಟ್ಟಿಗೆ ಸಮಾಜದ ಬಗ್ಗೆ ಸಂಪೂರ್ಣವಾಗಿರುವಂತಹ ಕಳಕಳಿ ಹೊಂದಿರುವಂತಹ ಕೃಷ್ಣಮೂರ್ತಿ ಆಚಾರ್ಯವರು, ಅದರೊಟ್ಟಿಗೆ ಅಮೃತ ಕೃಷ್ಣಮೂರ್ತಿ ಆಚಾರ್ಯವರು ನಮ್ಮೊಂದಿಗೆ ಇರೋನು ಬಹಳ ಖುಷಿ ಆಗುವಂತ. ಯಾಕಂತ ಹೇಳಿದರೆ ಪ್ರತಿಯೊಂದು ಕ್ಷಣಗಳು ಕೂಡ ವಿಶೇಷತೆ ಕಾಣಬೇಕು, ಅದು ಯಾವುದೇ ಕಾರಣಕ್ಕೂ ಸಂಪ್ರದಾಯಕ್ಕೆ ವಿರುದ್ಧವಾಗಿರಬಾರ್ದು ಅಂತ ಹೇಳುವ ಒಂದು ನಿಟ್ಟಿನಲ್ಲಿರುವಂತಹ ಮಹಾತ್ಮರು ಖಂಡಿತವಾಗಿ. ಅದರೊಟ್ಟಿಗೆ ಅವರ ಬಲಕೈ ಬಂಟರಾಗಿರುವಂತಹ ಚರಣ್ ರಾಜ ವಿರುದ್ಧ ಬಹಳ ಹೆಮ್ಮೆ ಆಗುವ. ಯಾಕಂದರೆ ಇವರು ಯಾವುದೇ ರೀತಿಯ ಕೆಲಸಕ್ಕೆ ಹೋಗಲಿ, ಇವರು ಹಿಂದೆ ಬಲಕೈ ಬಂಟನಾಗಿ ಅವ್ರು ನಿಲ್ತಾ ಹೋಗ್ತಾರೆ. ಎಲ್ಲವನ್ನೂ ಮಾಡ್ತೇನೆ ಕೃಷ್ಣಣ್ಣ, ನಾನಿದ್ದೇನೆ ಅಂತ ಹೇಳುವಂಥ ಮಟ್ಟಿಗೆ. ಹಾಗಾಗಿ ಅವರೆಲ್ಲರ ಸಂಪೂರ್ಣವಾಗಿ ನೇತೃತ್ವದಿಂದ ಅದ್ಭುತವಾಗಿರುವ ದೇವಸ್ಥಾನ. ಅದರೊಟ್ಟಿಗೆ ವೀಕ್ಷಕರನ್ನ ಗಮನಿಸ್ತಾ ಇದ್ದೀರಿ, ಬಹಳ ಸುಂದರವಾಗಿರುವಂಥ ಒಂದು ಕಾರ್. ಯಾಕಂದರೆ ಆ ಕಾರ್ ನೋಡಬೇಕು ಅಂತ ಹೇಳಿದರೆ ಎಲ್ಲಾರು ಒಂದು ಹಳೆಯ ವಸ್ತು ಸಂಗ್ರಹಾಲಯಕ್ಕೆ ಹೋಗ್ಬೇಕು. ಆದರೆ ಉಡುಪಿಯ ಜನರಿಗೆ ಇಲ್ಲಿಯೇ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಂಡಿದ್ದಾರೆ ದೇವಸಮುದ್ರವಾಗಿರುವಂತಹ ಕೃಷ್ಣಮೂರ್ತಿ ಆಚಾರ್ಯವರು. ಖಂಡಿತವಾಗಿ ಹೆಮ್ಮೆ ಆಗುವಂಥದ್ದು, ಖುಷಿ ಆಗುವಂಥದ್ದು. ಪ್ರತಿಯೊಬ್ಬ ಭಕ್ತಾಭಿಮಾನಿಗಳು ಮಾತ್ರ ಅಲ್ಲ, ಭಕ್ತನಲ್ಲದಂತಹ ವ್ಯಕ್ತಿಯು ಕೂಡ ವಿದ್ಯಾರ್ಥಿ ಆಗಿದ್ದಾಗ, ಹಿರಿಯರಾಗಿದ್ದ ಯಾರೇ ಆಗಿದ್ರು ಕೂಡ ಎಲ್ಲ ಧರ್ಮದವರು ಬಂದು ನೋಡುವಂತ ಅದ್ಭುತವಾಗಿರುವಂಥ ವ್ಯವಸ್ಥೆ ಮಾಡಿದ್ದೀರಿ. ಹೇಗೆ ವ್ಯವಸ್ಥೆ ಮಾಡಿದ್ರಿ, ಹೇಗೆ ಕಲೆಕ್ಷನ್ ಮಾಡಿದ್ರಿ? ಇದನ್ನೆಲ್ಲವನ್ನು ಒಂದು ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ದೇಶದ ಕಲೆಕ್ಟ್ ಮಾಡಲಿಕ್ಕೆ ಯಾರು ಇಟ್ಟಿರ್ಬೋದು, ಹಿಂದೆ ತಗೊಳ್ಬೋದು. ಆದರೆ 55ಕ್ಕಿಂತನೂ ಹೆಚ್ಚು ದೇಶಗಳು ಹೇಗೆ ಸಾಧ್ಯ ಆಯಿತು ಅಂತ?
ಹಿಂದೆ ಒಂದು ಸಲ ನನಗೆ ಒಂದು ಕಾಯಿನ್, ಹಿಂದಿನ ಒಂದು 85, 86ನೇ ಇಸ್ವಿಯಲ್ಲಿ ಒಂದು ಕಾಯಿನ್ ಸಿಕ್ಕಿತು ನನಗೆ. ನನಗೆ ಅದೊಂದು ಆ ಕಾಯಿನಿಂದ ನೋಡಿ ಸ್ವಲ್ಪ ವೈಬ್ರೇಷನ್ ಇದ್ದಾಗೆ, ಕಾಯಿನ್ ಕಲೆಕ್ಷನ್ ಮಾಡ್ಬೋದು ಯಾಕೆ ಅಂತೇಳಿ. ಅದೊಂದು ಒಂದು ಕಾಯಿನ್ ಅಲ್ಲ, ಒಂದು 10-12 ಕಾಯಿನ್ ಒಂದು ತೋಡಿನಲ್ಲಿ ಸಿಕ್ಕಿದ್ದು ನನಗೆ. ಆವಾಗದಿಂದ ಒಂದು ಹುಚ್ಚು, ನಾನು ಕಲೆಕ್ಷನ್ ಮಾಡಬೇಕು ಹೇಳಿ. ಅದು ನಿರಂತರವಾಗಿ ಯಾರಾದರೂ ಇದ್ದರೆ ಕಾಯಿನ್ ಉಂಟಾ ಅಂಥದ್ದೆಲ್ಲ ಹಲವು ಇಷ್ಟು ನನಗೊಂದು 5,000 ಕಾಯಿನ್ಸ್ ನನ್ನ ಹತ್ರ ಇದೆ. ಹೆಚ್ಚು ಕಮ್ಮಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಯಾರ ಹತ್ರ ಸಹ ಇಷ್ಟು ಕಾಯಿನ್ ಇರಲಿಕ್ಕಿಲ್ಲ. ಬಟ್ ಯಾರ ಹತ್ರ ಅದು ಇದ್ದರೂ ಸಹ ನನಗೆ ತಂದು ಕೊಡುವಂಥದ್ದು. ಮತ್ತು ನಮೀಗ ಹೋಟೆಲ್ ಉದ್ಯಮ ಮಾಡ್ತಿದ್ದೇವೆ, ಅಲ್ಲಿ ಡಿಸ್ಪ್ಲೇ ಮಾಡಿದ್ದೇವೆ. ಕೆಲವರು ಅದನ್ನು ನೋಡಿ, ನಮ್ಮ ಕಲೆಕ್ಷನನ್ನು ನೋಡಿ, ನಮ್ಮ ಹತ್ರ ಈ ದೇಶದ ಕಾಯಿನ್ ಇದೆ, ನೀವು ತಗೊಳ್ಳಿ ಅಂತ ಆ ರೀತಿಯಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ 35 ವರ್ಷಕ್ಕಿಂತ ಜಾಸ್ತಿ ನಾನು ಈ ಕಾಯಿನ್ ಕಲೆಕ್ಷನ್, ನೋಟ್ಸ್ ಕಲೆಕ್ಷನ್, ಈ ಕೆಲವೊಂದು ಐಟಮ್ ಕಲೆಕ್ಷನ್ ಎಲ್ಲ ಮಾಡಲಿಕ್ಕೆ ಶುರುವ ಒಂದು ಐಟಮ್ ಇತ್ತೀಚಿನ ದಿನದಲ್ಲಿ ಸ್ಟ್ಯಾಂಪ್ಸ್ ಮತ್ತು ಕಾಯಿನ್ಸ್ ನಾನು ಹಳೆಯದಿಂದ ಕಲೆಕ್ಟ್ ಮಾಡುವ ಒಂದು ಹಾಬಿ, ಛಲ. ಅಂದರೆ ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು ಅಂತೇಳಿ ಒಂದು ಹಠ.
ಎಸ್, ಯಾವ್ಯಾವ ದೇಶಗಳದ್ದಿದೆ, ಏನೆಲ್ಲ ಸ್ಪೆಷಾಲಿಟಿ ಇದೆ ಅಲ್ಲೇ ನೋಡ್ತಾ ಬರುವಲ್ಲ. ಎಸ್, ಮೊದಲಾಗಿ ಗಮನಿಸುವಂಥದ್ದು
ಇದರಲ್ಲಿ ಇದರಲ್ಲಿ ಬ್ರಿಟಿಷ್ ಇಂಡಿಯಾದ್ದು ಮತ್ತು ರಾಮಟಂಕದಿಂದ ಹಿಡಿದು ಈ ಇದರಲ್ಲಿ ಎಲ್ಲ ಎಲ್ಲ ನೋಡಿ, ಟಿಪ್ಪು ಸುಲ್ತಾನ್ ಅವರದ್ದು, ಆವಾಗಿನ ಇದರದ್ದು, ಈ ಹೊಯ್ಸಳಗಿಂತ 800 ಇಯರ್ಸ್ ಓಲ್ಡ್ ಇದ್ದಕ್ಕೆ ಸಮೇತ ಇದರಲ್ಲಿ ಕಾಯಿನ್ ಇದೆ ಎಲ್ಲ. ಇದರಲ್ಲಿ ಈಗಿನ 1947 ಏನಿದು ನಂತರದ್ದು ಸಹ, ಅದಕ್ಕಿಂತ ಮುಂಚೆದ್ದು ಸಹ ಹೆಚ್ಚು ಕಮ್ಮಿ 400 ಇಯರ್ಸಿಂದ ಯಾವ ಯಾವ ರಾಜರು ಆಳ್ತಿದ್ರು ಆಗಿನ ರಾಜ್ಯಕ್ಕೆ ರಾಜರ ತಕ್ಕ ಕೆಲವು ರಾಜರ ಕಾಲದಲ್ಲಿ ಆಳುವಾಗ ಕಾಯಿನ್ ಇದೀಗ ಒಂದಾಣಕ್ಕೆ ವೆಯ್ಟ್ ಮೇಲೆ ಒಂದಾಣಕ್ಕೆ ಇಷ್ಟು ವ್ಯಾಲ್ಯೂಯೇಷನ್ ಅಂತೇಳಿ ಇತ್ತು ಅವರವರ ಕಾಲದಲ್ಲಿ, ಅವರವರ ರಾಜ್ಯ ಪರಂಪರೆ ಆ ತೂಕದ ಮೇಲೆ ಆ ರೀತಿ ಅಂಥ ಕಾಯಿನ್ ಸಮೇತ ನಮಗೆ ನೋಡಿ ಈ ಒಂದಾಣ ಇದು ಇದು ಇಂಥದ್ರಲ್ಲಿ ಇದರಲ್ಲಿ ಸಹ ಒಂದಾಣ ಇದೆ, ಬಟ್ ಇದು ವೆಯ್ಟ್ ಕಮ್ಮಿ ಇದೆ ಅದು, ಅದಕ್ಕೆ ಅದರ ವ್ಯಾಲ್ಯೂಯೇಷನ್ ಅಂತ ಆವಾಗಿನ ಕಾಲದವರಿಗೆ ಹಾಗೆ ಅಂತ ಒಂದು ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಇದು ಇದು ಇದರದ್ದು ಈ ಇಂಡಿಯನ್ ಇದರಲ್ಲಿ ಹೊಟ್ಟೆ ಕಾಯಿನ್ ಹೇಳಿ ಇದಕ್ಕೆಲ್ಲ. ಇದರಲ್ಲಿ ರಾಮಟಂಕದಲ್ಲಿ ನಮ್ಮ ಹತ್ರ ಒಂದು ಕಾಯಿನಲ್ಲಿ ಅದರಲ್ಲಿ ನಿಮಗೆ ವೈಬ್ರೇಷನ್ ಕಾಯಿನ್ ಇದೆ, ಗುರುತ್ವಾಕರ್ಷಣೆದು ಒಂದು ಕಾಯಿನ್ ಅದರಲ್ಲಿ ಒಂದು ಇದೆ.
ವೈಬ್ರೇಷನ್. ಹೌದು ಹೌದು.
ಅದಕ್ಕೆ ಅದರ ಹಾಗೆ ಈ 1947 ಇತ್ತೀಚಿನ ದಿವಸದ ಇದೆಲ್ಲ ಇದು ನೀವು ನೋಡಿದಾಗೆ 2 ರುಪೀಸ್ ಇದ್ದು 1 ರುಪೀಸ್ ಇದ್ದು ಹಳೆಯ ಕಾಲದ 100 ನೋಟು. ಈ ನೋಟು ನಾನು ಹಿಂದಿನ ಕಾಲದಲ್ಲಿ ಅದೇ ಆಗೊಂದು
ವೀಕ್ಷಕರೇ, ಆ ನೋಟಿನ ಹಿಂದೆ ಒಂದು ಕತೆ ಇದೆ. ಯಾಕಂತ ಹೇಳಿದ್ರೆ ಬ್ಯಾಂಕು ನಮ್ಮ ಪೇಜಾವರ ಮಠದ ಹತ್ರ ಒಂದು ಹೇಳಿ ಹೇಳಿ ನೀವೇ ಹೇಳಿದ್ರು.
ಮಠದ ಸೈಡಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಇತ್ತು. ನಾವು ಈ ನೋಟನ್ನು ಕಲೆಕ್ಷನ್ ಮಾಡಿದ ಒಂದು ವಿಶಿಷ್ಟ ರೀತಿಯಲ್ಲಿ. ಈ ಕಾಯಿನ್ ಕಲೆಕ್ಷನ್ ಮಾಡುವ ಹಠದಲ್ಲಿ ನಾನು ಹಿಂದೆ ಪೇಪರ್ ಲೈನ್ ಉದಯವಾಣಿ ಪೇಪರ್ ಹಾಕ್ತಿದ್ದವ ನಾನು. ನಿರಂತರವಾಗಿ ಒಂದು 10-12 ವರ್ಷ ಉದಯವಾಣಿ ಪೇಪರ್ ಹಾಕ್ತಿದ್ದೆ ಮನೆ ಮನೆಗೆ. ಆವಾಗ ಒಂದು 3-4 ತಿಂಗಳಿನ ಸಂಬಳ ನಮಗೆ, ಒಂದೇ ತಿಂಗಳಲ್ಲಿ 200 ರೂಪಾಯಿ ಆಗುದಿಲ್ಲ ಸಂಬಳ. 3-4 ತಿಂಗಳ ಸಂಬಳ ಎಲ್ಲ ಒಟ್ಟಿಗೆ ಮಾಡಿ ನನಗೆ ನೋಟ್ ತಗೊಳ್ಬೇಕು ಅಂತೇಳಿ ಹಾಬಿ. ಅದಕ್ಕೂ ರಥಬೀದಿಯಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಇತ್ತು, ಪೇಜಾವರ ಮಠದ ಪಕ್ಕದಲ್ಲಿ ಮೇಲೆ. ಅದು ಅಲ್ಲಿ ಹೋಗಿ ಒಂದು 3-4 ದಿವಸ ವೆಯ್ಟ್ ಮಾಡಬೇಕು. ನನಗಾಗ ಅವರು ಕೊಡ್ತಾರೆ. ಅಲ್ಲಿ ಒಂದು ಸರ್ ಇದ್ರು, ನಾನು ಚಿಕ್ಕ ಹುಡುಗ ಆವಾಗ, ನನಗೆ ಯಾಕೋ ಕೇಳ್ತಾನೆ ಅಂತೇಳಿ ಆಗ ಕೊಡೋಕೆ ಆವಾಗಿನ ನೋಟ್ಸ್ ಎಲ್ಲ ಈ 2 ರೂಪಾಯಿದು 4 ಅಟ್ಟೆ, 1 ರೂಪಾಯಿದು 1 ಅಟ್ಟೆ ಎಲ್ಲ ಆವಾಗಿನ ಕಾಲದ್ದು.
ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಆ ಸಮಯದಲ್ಲಿ
88 ನನಗೆ 15 ವರ್ಷ.
ನಿಮಗೆ? 15 ವರ್ಷ ನೋಡಿ,
ಹಾಂ, ನಾನು 14-15 ವರ್ಷದವಾಗ.
14-15 ವರ್ಷದಲ್ಲಿ ಸಿಗ್ತಿದ್ದಂಥ 200 ರೂಪಾಯಲ್ಲಿ ಇಂತಹ ಒಂದು ಕಲೆಕ್ಷನ್ ನೋಡ್ತಾ ಹೋಗ್ಬೋದು. ಅದು ಆ ಟೈಮಲ್ಲಿ ತಗೊಂಡಂಥ ನೋಟುಗಳು ಈಗಲೂ ಕೂಡ ಅದೇ ರೀತಿಯಾಗಿ ನೋಡಿ. 2 ರೂಪಾಯಿ ಕಾಯಿನ್ ಇರ್ಬೋದು ನೋಡಿ, ಇಲ್ಲಿ 2 ರೂಪಾಯಿ ಕಾಯಿನ್ಗಳು ನೋಡಿ.
ಆವಾಗಿನ ಪಿನ್ನಿಗೂ ಇವಾಗಿನ ಪಿನ್ನಿಗೂ ಸುಮಾರು ವ್ಯತ್ಯಾಸ ಇದೆ.
ಆಗ್ಲ ಪಿನ್ನಿ ಅಲ್ವಾ, ಈಗ ಪಿನ್ನಾರು ಕಟ್ಟಾಗ್ತಿತ್ತು, ಆಗಲ ಪಿನ್ ಇನ್ನು ಉಳಿದಿದೆ ಖಂಡಿತವಾಗಿ.
ಇನ್ನೂ ಉಳಿದಿದೆ.
ಮುಂದೆ ಗಮನಿಸ್ತಾ ಹೋಗೋದಾದ್ರೆ ನೋಡಿ ಬೇರೆ ಬೇರೆ ದೇಶಗಳದ್ದು.
ಇದರಲ್ಲಿ ಶ್ರೀಲಂಕಾದಿಂದ ಅನ್ಲೋಗ ಇರಲಿ, ಬ್ರೆಜಿಲ್ ಇರಲಿ, ಒಮಾನ್ ಇರಲಿ, ಎಲ್ಲ ಹೆಚ್ಚು ಕಮ್ಮಿ 55 ಕಂಟ್ರೀಸ್ ಇದೆ. ಇದರಲ್ಲಿ ನಿಮ್ಮ ಹತ್ರ ಕಾಯಿನ್ಸ್ ಇದೆ, ನೋಟ್ ಇದೆ.
ಖಂಡಿತವಾಗಿ ಎಸ್ ವೀಕ್ಷಕರೇ, ಇಲ್ಲಿ ಬಂದೇ ನೀವು ಗಮನಿಸ್ಬೇಕು. ಯಾಕಂದ್ರೆ ಇಲ್ಲಿ ಬಂದು ನೀವು ನೋಡಿದ್ರೆ ಅದರಲ್ಲಿರುವಂತ ಒಂದು ಝಲಕ್. ಯಾಕಂದ್ರೆ ಇದನ್ನೊಂದು ಖಂಡಿತವಾಗಿ ಕಣ್ಣಾರೆ ನೋಡೋದಕ್ಕೆ, ಈಗ ನೀವು ವಿಜುವಲ್ ಅಲ್ಲಿ ಏನ್ ನೋಡ್ತಾ ಹೋಗ್ತೀರಾ ಅದಕ್ಕಿಂತ ವಿಶೇಷವಾಗಿ ಕಣ್ಣಾರೆ ನೋಡೋದಕ್ಕೆ ಗಮನಿಸಿರುವಂಥದ್ದು ಸುಮಾರು 55ಕ್ಕಿಂತ ಹೆಚ್ಚು ಇರುವಂಥದ್ದು.
ಸ್ವೀಡನ್ ಇದ್ದಿದೆ, ಸುಮಾರು ಸ್ಪೇನ್ ಇದ್ದಿದೆ, ಎಲ್ಲ ಬಾಂಗ್ಲಾದೇಶದಿಂದ ಹಿಡಿದು ಎಲ್ಲ ಕುವೈಟಿಂದ ಸುಮಾರು ಪಾಕಿಸ್ತಾನ, ಮೆಕ್ಸಿಕೋ, ಆಸ್ಟ್ರೇಲಿಯಾ ಎಲ್ಲ USA ಇದ್ದಿದೆ, ಎಲ್ಲ ಹೆಚ್ಚು ಕಮ್ಮಿ ನಿಮಗೆ.
ಆಸ್ಟ್ರೇಲಿಯಾ, ಎಸ್ ಆಲ್ಮೋಸ್ಟ್ ಏನೆಲ್ಲ ಫೇಮಸ್ ಆಗಿರುವಂತಹ ಕಂಟ್ರಿಗಳಿದೆಯೋ ಎಲ್ಲ ರೀತಿಯ ಫೇಮಸ್ ಆಗಿರುವಂತಹ ಆ ಕಂಟ್ರಿಗಳ ಕಾಯಿನ್ಗಳು ಇಲ್ಲಿ ಕಲೆಕ್ಟ್ ಆಗಿರುವಂಥದ್ದು ಬಹಳ ಸುಂದರ ಆಗುವ. ಯಾಕಂದ್ರೆ ಕೆಲವಾರು ನೋಟುಗಳು ನೋಡ್ತಾ ಹೋಗ್ತೀವಿ, ಇದೆಲ್ಲ ಕೆಲವೆಲ್ಲ 3D ಟೈಪಲ್ಲಿ ನಮಗೆ ಕಾಣುವಂಥದ್ದು, ಬಹಳ ಸ್ಪೆಷಲ್ ಆಗಿರುವಂತಹ ನೋಟುಗಳನ್ನು ನೋಡ್ತಾ ಹೋಗ್ಬೋದು. ಈ ಎಲ್ಲ ನೋಟುಗಳ ಕಲೆಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಸಾಹಸವೇ ಸರಿ ಅಂತ ಹೇಳಿ. ಇದನ್ನು ಶೇಖರಿಸುವಂಥ ಪ್ರದೇಶವಾಗಿ ಹೇಗೆ ಇಡ್ತೀರಿ?
ನಾವು ನಮ್ಮ ಆಫೀಸ್ನಲ್ಲೇ ಇಟ್ಕೊಳ್ತೇನೆ. ಒಂದು ಮನೆ ಎಲ್ಲಿ ಒಂದು ಸೂಟ್ ಇದರಲ್ಲಿ ಡಿಸ್ಪ್ಲೇ ಮಾಡುವಾಗ ನಮ್ಗೆ ಇಷ್ಟು ಜಾಗ ಬೇಕು, ಮತ್ತು ಇಡಲಿಕ್ಕೆ ಒಂದು ಸೂಟ್ ಕೇಸ್ ಸಾಕು.
ಆಫೀಸ್ ಇಷ್ಟೊಂದು ಎಲ್ಲವೂ ಹಾ ಹಾ ಸಾಕು.
ಹೌದಾ,
ಎಸ್, ಈಗ ಈ ಸಮಯದಲ್ಲಿ 14 ದಿವಸಗಳು ಇಲ್ಲಿ ನಾವು ಆರಾಮ್ಸೆ ನೋಡ್ಲಿಕ್ಕೆ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಒಂದು ಸ್ವಲ್ಪ ನೋಡ್ಲಿಕ್ಕೆ ಅಂತ ಹೇಳಿ ನಿಮ್ಮ ಹೋಟ್ಲಲ್ಲಿ ಮಾಡಿದ್ದೀರಿ.
ಹೋಟ್ಲಲ್ಲಿ ನಾನು ಡಿಸ್ಪ್ಲೇ ಮಾಡಿದ್ದೇವೆ.
ಎಸ್,
ಅದರಿಂದ ನನಗೊಂದು ಹೆಲ್ಪು ಆಗ್ತಾ ಉಂಟು.
ಹೇಗೆ?
ನಾವೀಗ 10ನೇ ವರ್ಷದಿಂದ ಇವತ್ತಿನ ತನಕ ಗಣೇಶೋತ್ಸವದಲ್ಲಿ ನಾವು SLC ಮತ್ತು PUC ಮಕ್ಕಳಿಗೆ ಸನ್ಮಾನ ಮಾಡ್ತಿದ್ದೇವೆ, ಗೌರವಧನ ಮತ್ತು ಸನ್ಮಾನ.
ಹೌದು,
ಯಾಕಂದರೆ ಆ ಮಕ್ಕಳಿಗೂ ಗಣಪತಿ ಬಗ್ಗೆ, ನಾನು ಗಣಪತಿಯ ಗಣೇಶೋತ್ಸವದಲ್ಲಿ ಸ್ಟೇಜ್ನಲ್ಲಿ ಸನ್ಮಾನ ತಗೊಂಡೆ, ಗಣಪತಿಯ ಪ್ರಸಾದ ನನಗೆ ಸಿಕ್ಕಿತು, ಆ ಮಟ್ಟಕ್ಕೆ ಆ ಮಕ್ಕಳ ಮನದಲ್ಲಿ ಒಂದು ಒಳಗಾದರೆ ನಾನು ಇನ್ನೂ ಮುಂದಕ್ಕೆ ಜಾಸ್ತಿ ಕಲಿಬೇಕು ಅಂತೇಳಿ ಒಂದು ಮನಸ್ಸಿಗೆ ಬಂದಾಗ ನಾನು ಈ ಕಾಯಿನ್ ಕಲೆಕ್ಷನಲ್ಲಿ ಬಂದ ದುಡ್ಡು ನಾನು ನನ್ನಲ್ಲಿ ಡಬ್ಬಿ ಇಟ್ಟಿದ್ದೇನೆ. ಆ ಡಬ್ಬಿ ನೀವು ನೋಡಿ ಏನಾದರೂ ನಿಮಗೆ ಮನಸ್ಸಾದರೆ ಎಜುಕೇಷನ್ಗೆ ನಾನು ಖರ್ಚು ಮಾಡ್ತೇನೆ ಅಂತೇಳಿ ಒಂದು ಡಬ್ಬಿ ಇಟ್ಟಿದ್ದೇನೆ. ಹೆಚ್ಚು ಕಮ್ಮಿ ವರ್ಷಕ್ಕೆ 1 ಲಕ್ಷ ಬರ್ತದೆ ನನಗೆ ಇದರಲ್ಲಿ. ವರ್ಷಕ್ಕೆ 1 ಲಕ್ಷ ಆ ಡಬ್ಬಿಯಲ್ಲಿ ನಂಗೆ ಬರ್ತದೆ. ನಾನು ಗಣೇಶೋತ್ಸವಕ್ಕೆ ಮತ್ತು ನಮ್ಮ ಪರ್ಯಾಯೋತ್ಸವದ ಕಿನ್ನಿಮುಲ್ಕಿ ಅದ್ದೂರಿಯ ಕಾರ್ಯಕ್ರಮಕ್ಕೆ ನಾನು ಅದಕ್ಕೆ ಎಜುಕೇಷನಿಗೆ ಒಂದು ಆರೋಗ್ಯ ನಿಧಿಯಾಗಿ ಪರಿವರ್ತನೆ ಮಾಡ್ತೇನೆ. ಇಲ್ಲದಿದ್ದರೆ ಎಜುಕೇಷನಿಗೆ ಎಲ್ರಿಗೂ ಸಹ ಎಷ್ಟು ಮಂದಿ ಹೆಚ್ಚು ಕಮ್ಮಿ ನಮ್ಮ 10 ವರ್ಷದಲ್ಲಿ 750-800 ಮಂದಿ ಇದರ ಗೌರವ ನಮ್ಮ ಗಣಪತಿಯ ಮುಖೇನ ಸನ್ಮಾನ ಪಡೆದುಕೊಂಡಿದ್ದಾರೆ ಗಣೇಶೋತ್ಸವಕ್ಕೆ.
ನೋಡ್ತಾ ಹೋಗ್ಬೋದು. ಇದನ್ನೆಲ್ಲವನ್ನು ನೋಡಿದಂತಹ ವ್ಯಕ್ತಿಗಳು ಖುಷಿ ಪಟ್ಟುಕೊಂಡು ಖಂಡಿತವಾಗಿ ಕೊಟ್ಟೆ ಕೊಡ್ತಾ ಹೋಗ್ತಾರೆ. ಯಾಕಂದ್ರೆ ಇದನ್ನು ನೋಡ್ಲಿಕ್ಕೆ ಸಾಧ್ಯನೇ ಆಗುದಿಲ್ಲ. ಅಂತಹ ಒಂದು ಕ್ಷಣಗಳಲ್ಲಿ ಅಂತಹ ಕೊಟ್ಟಂತಹ ವ್ಯಕ್ತಿಯ ಅಥವಾ ದಾನಿಗಳ ಸಹಕಾರಗಳ ಮೂಲಕವಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಒಂದೃಷ್ಟಿಯಿಂದ ವಿದ್ಯಾದಾನಗಳ ಮೂಲಕವಾಗಿ ನೋಡುವಂಥದ್ದು ನಾವು ನೆಕ್ಸ್ಟ್ ನೋಡ್ಲಿಕ್ಕಿರುವಂಥದ್ದು ಬಹಳ ಖುಷಿ ಆಗುವಂಥ. ಯಾಕಂದ್ರೆ ಇದನ್ನೆಲ್ಲವನ್ನು ಟಿವಿಯಲ್ಲಿ ಗಮನಿಸ್ತಾ ಇದ್ದೇವೆ ಅಥವಾ ಹಳೆಯ ಫಿಲ್ಮ್ಗಳಲ್ಲಿ ಎಲ್ಲಾರು ನೋಡ್ಲಿಕ್ಕೆ ಸಿಗ್ತಾ ಇತ್ತೋ ಏನೋ, ಆದ್ರೆ ಈಗ ಅದು ಸಿಗೋದು ಬಹಳ ಅಪರೂಪ, ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಎಸ್, ಇದರ ವಿಷಯ
ಇದು ನಿಮ್ಗೆ ಟೆಲಿಗ್ರಾಫು, ಟೆಲಿಫೋನು ಈಗಿನ ಸೊ ಇದೊಂದು 30 years old.
30 years. ಹೌದು.
ಈ ಫೋನಿಗೆಲ್ಲ 30 ವರ್ಷ ಎಲ್ಲ ಆಗಿದೆ. ಇದು ಅದಕ್ಕಿಂತ 60 years ಇದೆ ಅಲ್ಲ ನಮ್ಮ ಇದರದ್ದು.
ಓ ಓಕೆ,
ಹೌದು. ಇದು ನೋಡಿ, ಇದು ಹಿತ್ತಾಳೆ.
ಹಿತ್ತಾಳೆ.
ಹಾಂ, ಇದು 100 ವರ್ಷಗಳ ಹಿಂದಿನ ಲ್ಯಾಂಪ್.
ಓ ಓಕೆ,
ಇದು ಈ ದೇಶದ್ದು ಅಲ್ಲ, 300 ಇಲ್ಲ, ಹಂಗೇರಿಯ ದೇಶದ್ದು ಇದು.
ಅಲ್ಲ, ಹಂಗೇರಿಯಾ.
ಹಾಂ, ಇದನ್ನು ನನಗೆ ಕಾಸರಗೋಡುದಿಂದ ನನ್ನ ಮಾವನ ಮನೆಯಿಂದ ನನಗೆ ಕೊಟ್ಟದ್ದು, ಮಿಸಸ್ ಇದು ಮಾವನ ಮನೆಯಿಂದ ಇದನ್ನು ಕೊಟ್ಟಿದ್ದಾರೆ.
ಓಕೆ, ಎಸ್, ಒಳ್ಳೆ ಆಲ್ಟ್ರೇಷನ್ ಮಾಡಿ.
ಓಲ್ಡ್ 300 300.
300-500 ವರ್ಷ ತನಕ ಓಲ್ಡ್ ಇದು 300.
ಹೌದಾ, ಆಲ್ಟ್ರೇಷನ್ ಮಾಡಿರೋದು ಈಗ
ಅದಕ್ಕೆ ಸ್ವಲ್ಪ ಪೇಂಟ್ ಎಲ್ಲ ಹಾಕಿ.
ಅದಕ್ಕೆ ನಾವು ಸಿಲ್ವರ್ ಪೇಂಟ್ ಕೊಟ್ಟದ್ದು ನಾವು.
ಪೇಂಟ್ ಎಲ್ಲ ಹಾಕಿರೋದಾ?
ಅದು ಒಂದು ಗ್ಲಾಸ್ ಚೇಂಜ್ ಆಗಲಿಲ್ಲ ಸಾಯಂಕಾಲ.
ಓಕೆ ಓಕೆ. ಎಸ್, 80 ವರ್ಷದ ಪ್ರಾಯದವನನ್ನು 18 ವರ್ಷದ ಯುವತಿಯನ್ನೇ ಆಗಿ ಮಾಡಿರುವಂಥದ್ದಲ್ವ?
300 300 ವರ್ಷ ಇದ್ದು.
300 ವರ್ಷ. ಎಸ್, ಬಹಳ ಇದನ್ನು ಖಂಡಿತವಾಗಿ ನಾವು ನೋಡಿರ್ತೇವೆ, ಆದರೆ ಟಚ್ ಮಾಡುವಂಥದ್ದು ಅಥವಾ ಕಣ್ಣಾರೆ ನೋಡುವಂಥದ್ದು ಸಾಧ್ಯನೇ ಇಲ್ಲ.
ಇದು ನೋಡಿ, ಇದು ರಾಮರ್ಮ
ಆದರೆ ಸಾಧ್ಯವನ್ನು ಮಾಡಿಸಿಕೊಟ್ಟವರು ದೇವಸಂಭೂತರಾಗಿರುವಂತಹ ಕೃಷ್ಣಮೂರ್ತಿ ಆಚಾರ್ಯ ಅವರು. ಎಸ್, ಇದರ ಬಗ್ಗೆ ಹೇಳಿದರು.
ನೋಡಿ, ಇದು ಶ್ರೀಮನ್ ಲಕ್ಷ್ಮೀನಾರಾಯಣ. ಇದೆಲ್ಲ ಹ್ಯಾಂಡ್ ಮೋಡು, ಬಲಮೂರಿ ಶಂಖ ನೀವು ನೋಡ್ಬೋದು ಇದರಲ್ಲಿ. ಇದರ ವಿಶೇಷತೆ ಅಂತ ಹೇಳಿದ್ರೆ ನೀವೇ ನೋಡಿ, ನಾವು ಹೇಳುವುದಕ್ಕಿಂತ. ಇದು ಬಲಮೂರಿ ಶಂಖ.
ಹಾ ಹಾ,
ಈ ಬಲಮೂರಿ ಶಂಖಕ್ಕೆ ಪಂಚಲೋಹದಲ್ಲಿ ಶ್ರೀಮನ್ ಲಕ್ಷ್ಮೀನಾರಾಯಣ ಹ್ಯಾಂಡ್ ಮೋಡ್. ಇದು 300 years old. ಇದರ ನೀವು ಸೌಂಡನ್ನು ನೋಡ್ಬೋದು. ನೀವು ಹೇಳಿ ಏನಾಗ್ತದೆ ಇದೆ ಅಂತ.
ಗುಹಿ ಅಂತ ಹೇಳುವಂತಹ ಸಮುದ್ರ.
ಸಮುದ್ರ ಕೊರೆಯುವ ಇದರಲ್ಲಿ
ಹೌದು ಹೌದು ಹೌದು, ನೆರೆ ಬರುವ ರೀತಿಯಲ್ಲಿ ಸಮುದ್ರದ ಹತ್ತಿರ ಹೋದಾಗ ನೆರೆ ಬರುವ ಅಲೆ ಬರುವಂತಹ ಆ ಶಬ್ದ ಏನು ಕಾಣುತ್ತೋ ಅದೇ ರೀತಿಯಾಗಿ ಕಾಣಿಸುವಂತ. ಇದು ಎಲ್ಲಿಂದ ಕಲೆಕ್ಷನ್ ಮಾಡಿ?
ಇದು ನಮಗೆ ಗೊತ್ತಿತ್ತು. ಸಾಗರದ ಒಬ್ಬರ ಹತ್ರ ನಾವೊಂದು 2 ವರ್ಷ ಅವರ ಹಿಂದೆ ಬಿದ್ದು ಇದನ್ನು ಕೇಳಿ ಪಡೆದುಕೊಂಡದ್ದು. ಇದನ್ನು ಪಡ್ಕೊಂಡು ನಾನೊಂದು 8 ವರ್ಷ, 7-8 ವರ್ಷ ಆಯಿತು.
7-8 ವರ್ಷ ಆಯ್ತು. ಎಸ್,
ನನಗೆ ಬೇಕು ಹೇಳಿ. ಇದೆಲ್ಲ ಮೂರ್ತಿಗಳೆಲ್ಲ ಸ್ಕಂದದ್ದು, ಕಾಳಿಂಗ ಮರ್ದನದ್ದು, ಸುಬ್ರಹ್ಮಣ್ಯದ್ದು, ಗೋಪಾಲಕೃಷ್ಣನದ್ದು, ಲಕ್ಷ್ಮೀದ್ದು ಎಲ್ಲ ಪಂಚಲೋಹದ್ದು.
ಖಂಡಿತ. ಎಸ್, ಬಹಳ ಬೃಹದಾಗಿರುವಂತಹ ಒಂದು 300 ವರ್ಷ ಸಾಧಾರಣ, ಎಲ್ಲವೂ ಹತ್ರ ಹತ್ರ 200-300ಗಳದ್ದೇ
300 ವರ್ಷ ಓಲ್ಡ್ ಅದು ಸಹ. ಇಲ್ಲಿ ನೋಡಿ, ಇದು ಈ ಮೂರ್ತಿಯನ್ನು ನೀವು ವೆಯ್ಟ್ ನೋಡಿ ಎಷ್ಟು ಭಾರ ಇದೆ.
ಇಟ್ಕೊಳ್ಳಿ
ಹಿಂದೆ ಈಗಿನ ವೆಯ್ಟಲ್ಲಿ 4 ಮೂರ್ತಿ ಹೀಗೆ ಮಾಡ್ಬೋದು, ಅಷ್ಟು ವೆಯ್ಟ್ ಇದೆ.
ಅಲ್ವಾ? ಅದು ಒಂದು ಕೈಯಲ್ಲಿ ಎತ್ತಲಿಕ್ಕೆ ಹೋದ್ರೆ ಬ್ಯಾಲೆನ್ಸ್ ಬೇಕಾಗ್ತದೆ, ಇಲ್ಲ ಅದು ಕಷ್ಟ ಆಗ್ಬೋದು. ಬಹಳ ಸುಂದರವಾಗಿರುವಂಥದ್ದು. ಮುಂದೆ ನೋಡುವಂಥದ್ದು ನಂದಿ, ಬಹಳ ಸುಂದರವಾಗಿರುವಂತಹ ನಂದಿ. ಅದರೊಟ್ಟಿಗೆ ಚರಕ ನಮಗೆಲ್ಲರಿಗೂ ಕೂಡ ಬಹಳ ವಿಶೇಷವಾಗಿ
ವಸ್ತು ಇದು. ಬಟ್ ಹಿಂದಿನ ಕಾಲ ಚರಕ ನೆನಪಿಸಬೇಕು ಅಂತ ಇದನ್ನು ನಾನು ಇಲ್ಲಿ ಇಟ್ಟಿದ್ದೇನೆ.
ಇಟ್ಟಿರುವಂಥದ್ದು. ಎಸ್, ಖಂಡಿತ.
ಯಾಕಂದ್ರೆ ನಮಗೆ ಈ ಚರಕದ ಮಹತ್ವ ಗಾಂಧೀಜಿ ಸ್ವಾತಂತ್ರ್ಯ ಕೊಟ್ಟ ಗಾಂಧೀಜಿ ಅವರು ಚರಕದ ಮಹತ್ವದ ಎಲ್ರಿಗೂ ಗೊತ್ತಿದೆ.
ಹೌದು ಹೌದು.
ಅವರು ಬಟ್ಟೆ ಹಾಕದೆ ನೋಡಿರ್ಲಿಕ್ಕಿಲ್ಲ, ಅದನ್ನು ನೋಡ್ಲಿ ಅಂತೇಳಿ.
ಆ ಚರಕವನ್ನು ನೋಡಿರ್ಲಿಕ್ಕಿಲ್ಲ, ನೋಡಿ ಅಂತ ಹೇಳಿ.
ಯಾಕಂದ್ರೆ ಅವರು ಬಟ್ಟೆ ಹಾಕದೆ ನಾನು ಯಾವ ಸ್ವಾತಂತ್ರ್ಯ ಸಿಕ್ಕುವ ತನಕ ಸಹ ನಾನು ಬಟ್ಟೆ ಹಾಕದ ಒಂದು ಶಪಥ ಮಾಡಿ ಚರಕದಲ್ಲೇ ಇದು ಮಾಡಿ ಅವರೆಲ್ಲ ಇದು ಮಾಡ್ತಾ ಇದ್ರು ಅಂತ ಇದನ್ನು ನಾವು ಅವ್ರು ನೋಡ್ಬೇಕು, ಮಕ್ಕಳಿಗೂ ಗೊತ್ತಾಗಬೇಕು ಅಂತ.
ಖಂಡಿತವಾಗಿ. ಹೌದು ಹೌದು ಹೌದು. ಖಂಡಿತ ಖಂಡಿತ. ಗಾಂಧೀಜಿ ಅಂತ ಹೇಳಿದ ಕೂಡ ಚರಕ ನೆನಪಾಗ್ತದೆ. ಅದರ ಚರಕ ನೋಡ್ಲಿಕ್ಕೆ ಸಿಗುದಿಲ್ಲ, ನೋಡ್ಬೇಕು ಅಂತ ಹೇಳಿ ಕೃಷ್ಣಮೂರ್ತಿ ಆಚಾರ್ಯರು ಬಹಳ ಸುಂದರವಾಗಿ ಅದರ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಮತ್ತಷ್ಟು ಇದೆ ವೀಕ್ಷಕರೇ, ನಾವೀಗ ಗಮನಿಸಲಿಕ್ಕೆ ಇರುವಂತದ್ದು ಹಳೆಯ ಕಾಲದ ರೇಡಿಯೋಗಳಿರ್ಬೋದು, ಹಳೆಯ ಕಾಲದ ಗಡಿಯಾರ ಇರ್ಬೋದು, ಹಳೆಯ ಕಾಲದ ಪಾತ್ರ ಪಗಡೆಗಳಿರ್ಬೋದು, ಎಲ್ಲವೂ ಕೂಡ ಕಲೆಕ್ಷನ್ ಮಾಡಿರುವಂಥದ್ದು ಕೃಷ್ಣಮೂರ್ತಿ ಆಚಾರ್ಯರು. ಇಷ್ಟು ದೊಡ್ಡ ರೇಡಿಯೋ ಉಂಟು ಅಂತ ಹೇಳಿ ನಾನು ನೋಡ್ಲೇ ಇಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರುತ್ತೆ. ಅವ್ರ ಹತ್ರ ಕೇಳ್ತಾ ಹೋಗು.
ಇದು ಹೆಚ್ಚು ಕಮ್ಮಿ 75 ವರ್ಷದ ಹಳೆಯ ರೇಡಿಯೋ.
ದೊಡ್ಡ ರೇಡಿಯೋ ಇತ್ತಲ್ಲ,
ಹೌದು, ಇದಕ್ಕಿಂತ ದೊಡ್ಡದು ರೇಡಿಯೋ ಇತ್ತು, ಅದು ಸ್ವಲ್ಪ ಹಾಳಾಗಿದೆ, ಫುಲ್ ಹಾಳಾಗಿದೆ. ಬಟ್ ನಮಗೆ ಅದನ್ನು ನಮ್ಮ ಹತ್ರ ಉಂಟು, ಅದು ಇಲ್ಲಿ ಇಡ್ಲಿಕ್ಕೆ ಆಗೋದಿಲ್ಲ.
ಓ, ನೀವು ಕಲೆಕ್ಷನ್ ಇತ್ತು ನಿಮ್ಮ ಹತ್ರ? ಹಾ ಹಾ.
ಫ್ಯಾನು ಇದೆ, ಬಟ್ ಫ್ಯಾನ್ ಇಲ್ಲಿ ಇಡ್ಲಿಕ್ಕೆ ಕೆಲವೊಂದು ಸಮಸ್ಯೆ ಇದೆ, ಅದಕ್ಕೂ ಆವಾಗ ಫ್ಯಾನು 70 years old.
ಅದು ಸುಮಾರು ವರ್ಷಗಳ ಹಿಂದಿದೆ.
ಇದು ಮೈಸೂರಿಂದ ನಮ್ಮ ಭಾವನ ಮನೆಯಿಂದ ತಂದದ್ದು.
ಓ,
ಇದು ಕೆಲವೆಲ್ಲ ಕಲೆಕ್ಷನ್ ಮಾಡೋದು, ಇದನ್ನು ಟೇಪ್ ರಿಕಾರ್ಡು, ರೇಡಿಯೋ ಎಲ್ಲ ಓಲ್ಡ್ ಟೈಪ್ ಇದೆ ಎಲ್ಲ ಇದು ಮಾಡುವಂಥದ್ದು. ಇದು ನಿಮ್ಗೆ ಗೊತ್ತುಂಟು, ಬೆಳಿಗ್ಗೆ ಎಲ್ರಾಮ್ ಹೇಳ್ಬೇಕಾದ್ರೆ ಇದು ಹೇಗೆ ಎಷ್ಟು ಸೌಂಡ್ ಇರ್ತಿತ್ತು ಅಂತೇಳಿ.
ಗಡಿಯಾರ ಎಲ್ರಾಮ್.
ಇದು ಈ ಗಡಿಯಾರ, ಈ ಗಡಿಯಾರದ್ದೆಲ್ಲ ಯಾವುದು ಇದರದ್ದು ಸೌಂಡು ಒಂದು ಒಂದು ಎರಡು ಮನೆ ಕೇಳ್ತಿತ್ತು ಒಂದು ಅಷ್ಟು ಸೌಂಡ್ ಇದೆ ಹಾಗೆ.
ಈಗೆಲ್ಲ ಪ್ಲಾಸ್ಟಿಕ್ ಟೈಪ್ ಇದು ಬಂದಿದೆ, ಬಹಳ ಹಿಂದೆ ನೋಡ್ತಾ ಹೋಗ್ಬೋದು, ಸ್ಟೀಲ್ ಟೈಪ್ ಎಲ್ಲ. ಈ ಎರಡು ರೂಮಿಗೆ ಕೇಳುದು ಬಹಳ ಕಷ್ಟ.
ಹೌದು ಹೌದು. ಇದು ಎಲ್ಲ ಮುಂಚಿನ ಸಾಂಬಾರು ಹುಡಿ, ಆ ಹುಡಿ, ಸಾಸ್ ಎಲ್ಲ ಹಾಕುವಂಥ ಒಂದು ಪದಾರ್ಥಗಳ ಸಿಕ್ಕುತ್ತೆ.
ಎಸ್ ಸರ್. ಸಾಂಬಾರು ಪದಾರ್ಥಗಳನ್ನು ಶೇಖರಣಿಸುವಂಥದ್ದು. ಓ, ಇದು
ಇದು ಜರ್ಮನ್, ಇದು ಹಂಚು, ಹೌದು, ಗ್ಲಾಸ್, ಜರ್ಮನ್ ಕಂಪನಿ, ಓಲ್ಡ್ ಇದು.
ಹೌದಲ್ಲ, ಸೂಪರ್.
ಇದು ನಿಮಗೆ ಈ ಇಂಡಿಯಾದಲ್ಲಿ ಸಿಗುವುದಿಲ್ಲ.
ನೋಡ್ತಾ ಹೋಗ್ಬೋದು. ಯಾಕಂದ್ರೆ ನಾವು ಓಡಿನ ಮನೆಯವರು ಏನಕ್ಕೆ ನೋಡ್ತಾ ಹೋಗ್ತಾ ಅವರಿಗೆ ಬೆಳಕು ಒಳಗೆ ಬೇಕು ಅಂತ ಹೇಳಿದ್ರೆ ಕಷ್ಟ ಆಗ್ತದೆ.
ಹೌದು, ಹಾಂ.
ಬಟ್ ಇಂಥದಕ್ಕಿಟ್ರೆ ಒಳ್ಳೇದು, ಚೆನ್ನಾಗಿ ಅಂತ.
ಇದು ಈಸ್ಟ್ ಇಂಡಿಯಾ ಕಂಪನಿಯದ್ದು.
ಈಸ್ಟ್ ಇಂಡಿಯಾ ಕಂಪನಿ.
ಇದು ದೂರ ಇದರದ್ದು ನೋಡುವಂಥದ್ದು. ನೀವು ಹೀಗೆ ಓಪನ್ ಮಾಡಿ ಹೀಗೆ ಮಾಡಿ ನಿಮ್ಮ ಇದನ್ನೆಲ್ಲ ನೋಡ್ಬೋದು ಹೀಗೆ.
ಓ ಹೋ, ಎಸ್ ಬಹಳ ನೋಡ್ತಾ ಹೋಗ್ಬೋದು ಎಷ್ಟು ಚೆನ್ನಾಗಿ ಇಟ್ಟುಕೊಂಡಿದ್ದಾರೆ.
ಹಾಂ, ಈಸ್ಟ್ ಇಂಡಿಯಾ ಕಂಪನಿ.
ಯಾಕಂದ್ರೆ ಅದು ಬಹಳ ದೂರದ ಕಾಣಬೇಕು, ಓಪನ್ ಮಾಡಿದ್ದು ದೊಡ್ಡದಾಗ್ತದೆ. ಬಹಳ ಸಣ್ಣ ಮಟ್ಟದಲ್ಲಿ ಅದನ್ನು ಶೇಖರಿಸಿ ಇಡುವಂಥದ್ದು. ಓಪನ್ ಮಾಡ್ತಾ ಇದ್ದಾಗ ನೋಡಿ ಎಷ್ಟು ಕ್ಲಿಯರ್ ಕಟ್ ಆಗಿ.
ಅದು ಹೀಗೆ ಮಾಡಿದ ನಂತರ ಇಲ್ಲಿ ಸ್ವಲ್ಪ ಇದೆಲ್ಲ 3D ಹಾಗೆ ಮಾಡ್ಲಿಕ್ಕೆ ಉಂಟು. ಆಗ ನಿಮ್ಗೆ ಇಲ್ಲಿದೆಲ್ಲ ದೂರ
ಈ ಎಲ್ಲ ಕ್ರೇಜ್ ಹೇಗೆ ಬಂತು ನಿಮಗೆ ಅಂತ?
ಅಲ್ಲ, ಆವಾಗ ಹೇಳಿದ್ದಲ್ಲ ನಾನೊಂದು ಕ್ರಿಯೆ ಅಂದ್ರೆ ಆ ಒಂದು ಹವ್ಯಾಸ ಇಟ್ಕೊಂಡು ಕೂಡಲೇ ಇನ್ನು ಬೇಕು ಇನ್ನು ಬೇಕು.
ಹವ್ಯಾಸ ನಿಮಗೆ ಬೇರೆ ಬೇರೆ ರೀತಿಯ ಕಲೆಕ್ಷನ್ಗಳು ಸಿಕ್ಕಿದೆ.
ಅದು ಒಂದು ಕೆಲವೊಂದು ಒಂದು ಐಟಮ್ ಸಿಕ್ಕಿದಾಗ ಯಾವ್ದಾದ್ರು ಇನ್ನೇನಾದ್ರು ಸಿಗ್ತದಾ ಅಂತ ಹಾಗೆ.
ಹಂಬಲ ಖಂಡಿತವಾಗಿ ಎಷ್ಟೋ ಜನರಿಗೆ ಒಂದು ಬಹಳ ವಿಶೇಷವಾಗಿ ಅದನ್ನು ನೋಡುವಂತಾಗಿದೆ.
ಮುಂಚಿನ ಕಾಲದ ಟೀ ಇದು ಮಾಡುವಂಥದ್ದು, ಹಾಟ್ ಬಾಕ್ಸ್.
ಹೌದಾ? ಓಹೋ, okay, nice nice. Okay, yes, ಬಹಳ ಸುಂದರವಾಗಿರುವಂಥ ಒಂದು ಕ್ಷಣ. ಎಸ್, ಬೇರೆ ಬೇರೆ ರೀತಿಯಾಗಿರುವಂತಹ ಪಾತ್ರ ಪಗಡೆಗಳನ್ನು ಗಮನಿಸಿ ಹೋಗುವಂಥದ್ದು ನೋಡ್ತಾ ಹೋಗ್ಬೋದು. ಹಳೆಯ ರೀತಿಯಾಗಿರುವಂತಹ ವಸ್ತುಗಳು.
ಇದರಲ್ಲಿ ಮೆಜರ್ಮೆಂಟ್ ಮಾಡುವಂಥದ್ದು ಇದೆ. ಇದರಲ್ಲಿ ದೂರದಿಂದ ಎಲ್ಲ ನೋಡುವಂಥದ್ದು ಇದೆ. ಹೀಗೆ ಮಾಡಿ ಎಲ್ಲ ಹೀಗೆಲ್ಲ ಮಾಡಿ ಅದು ಕೆಲವು ಸಿಸ್ಟಮ್ ಇದೆ, ಅದು ಮಾಡಿ ಇದಾಗ್ತದೆ ಆಗ.
ಅಂತ ಅಲ್ಲ, ಆಗಿನ ಟೆಕ್ನಾಲಜಿ ಖಂಡಿತವಾಗಿ. ಯಾಕಂದ್ರೆ ನಾವು ಈಗಿನ ಟೆಕ್ನಾಲಜಿ ಬಹಳ ದೊಡ್ಡ ಮಟ್ಟದ ನೆನೆಸ್ಕೊಳ್ತೇವೆ. ಆದರೆ ಆ ಹಿಂದೆ ಎಷ್ಟು ದೊಡ್ಡ ಮಟ್ಟದ ಒಂದು ಆಲೋಚನೆ ಇತ್ತು, ಎಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಚಿಂತನೆ ಇತ್ತು ಅಂತ ಹೇಳುವಂಥದ್ದು.
ಈ ಪಂಚಲೋಹದ್ದು ಆ ಮೂರ್ತಿ ಇದಾಗಿ ಇದರ ವೆಯ್ಟ್ ನೋಡಿ ನೀವು.
<laughs>
ಈ ಇದರಲ್ಲಿ 4 ಪಾತ್ರೆ
ಈಗ ಮಾಡಬಾರ್ದು, ಖಂಡಿತವಾಗಿ ಮಾಡ್ತಾರೆ ಈಗ. ಎಸ್,
ಇದು ರಾಜಸ್ಥಾನದ್ದೆಲ್ಲ ಆವಾಗಿನ ಇದ್ರದ್ದೆಲ್ಲ ಕೆಲವೊಂದು ಐಟಮ್. ಇದು ಹಾಗೆ ರಾಜಸ್ಥಾನ. ಇದರಲ್ಲಿ
ಎಸ್ ವೀಕ್ಷಕ, ನಾವಿಲ್ಲಿ ಗಮನಿಸಿರುವಂಥದ್ದು ಬೇರೆ ಬೇರೆ ರೀತಿಯಾಗಿರುವಂತಹ
ಇರಲಿ, ಸೇಮಿಗೆ ಇದು ಮಾಡುವಂಥದ್ದು ಇರಲಿ. ಮುಂಚೆ ಈಗ ಇದರಲ್ಲಿ ನೀರು ಹಾಕ್ತಿದ್ರು ಗದ್ದೆಗೆ. ಇದು ಭರಣಿ, 45 ಇಯರ್ಸ್ ಓಲ್ಡ್ ಇದು ಭರಣಿ. ಈಗ ಈಗಿನ ಭರಣಿ ಸಿಗ್ತದೆ, ಬಟ್ ಈ ಥ್ರೆಡೆಡ್ ಭರಣಿ ನಿಮಗೆ ಸಿಗಲ್ಲ.
ಮುಚ್ಚಳ ಮಾತ್ರ ಸಿಗುದು. ಎಸ್ ಎಸ್ ವೀಕ್ಷಕರು, ಈ ಗಮನಿಸ್ತಾ ಹೋಗ್ತೇವೆ. ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸ್ಟ್ಯಾಂಪ್ ಕಲೆಕ್ಷನ್.
ಕುವೈಟ್ ಇದೆ, ಕತಾರ್, ನೇಪಾಲ್, ಸೌದಿ ಅರೇಬಿಯಾ ಎಲ್ಲ, ಇರಾಕ್, ಜಪಾನ್ ಇದಿದೆ
ಎಲ್ಲ. ಯಾರನ್ನು ನೆನೆಸ್ಕೊಳ್ತೀರಿ ಸಮಯದಲ್ಲಿ?
ನಾನು ಅನೇಕ ಮಂದಿ ಇದ್ದಾರೆ, ಬಟ್ ಭಂಡಾರ್ಕರ್ ನಮ್ಮ ಇವರು ಜನಾರ್ದನ್ ಭಂಡಾರ್ಕರ್ ಅಲ್ಲ, ಅವರ ಹೆಸರು ಭಂಡಾರ್ಕರ್ ಹೇಳಿದ್ದಾರೆ. ನಮ್ಮ ಆತ್ಮೀಯರು ಭಾರಿ ಈ ಕಲೆಕ್ಷನ್ ನೋಡಿ ಅವರು ಅವರ ಮನೆಯಲ್ಲಿ ಅದರಲ್ಲಿ ಇದರದ್ದು ಮೂರ್ತಿ ಅವರೇ ಕೊಟ್ಟದ್ದು ನನಗೆ. ಆ ಪಾತ್ರೆ ನನಗೆ ಅವರೇ ಕೊಟ್ಟದ್ದು. ಹೌದು, ವಕೀಲರಾಗಿದ್ದು, ಖ್ಯಾತ ವಕೀಲರವರು. ಅವರು ಹೆಸರು ಭಂಡಾರ್ಕರ್, ಹಿರಿಯ ವಕೀಲರವರು. ಅವರು ನನಗೆ ಅವರು ವಿಶೇಷ, ಅವರ ಮಿಸಸ್ ಹತ್ರ ನನ್ನ ನಂತರ ಕೃಷ್ಣಮೂರ್ತಿಗೆ ನೀನು ಕೊಡಬೇಕು ಅಂತೇಳಿ ಅವ್ರು ಹೇಳಿದರು. ಹೌದು, ಅವ್ರ ನಂತರ ನನಗೆ ಕೊಟ್ಟರು. ಈಗ ತೀರು ಅವರ. ಹೌದು, ಅವರು ಬಿಸತ್ ನಂತರ ಕರೆದ್ರು, ನಿನಗೆ ಇಷ್ಟು ಕಾಯಿನ್ ಇದೆ ಮತ್ತು ಇಷ್ಟು ಐಟಮ್ ಇದೆ ಅವರದ್ದು, ಅವ್ರು ಹೇಳಿದ್ದಾರೆ ಮರ ತಿರಿ ಹೋಗುವಾಗ ನಿಂಗೆ ಕೊಡ್ಬೇಕು ಹೇಳಿ.
ಕಲೆಕ್ಷನ್ ಒಂದು ಕ್ರೇಜಿಗೆ
ಹಾಗಿಂದಾಗಿ ನನ್ನ ಹತ್ರ ಅವರಿಂದ ಅದು ಒಂದು.
ಅಲ್ವಾ? ಖಂಡಿತವಾಗಿ ಅದು ಆ ಒಂದು ಸುಯೋಗ. ಅದರಿಂದನೇ ಬೇರೆ ಬೇರೆ ರೀತಿಯ ದೇಶಗಳು, ಯಾಕಂದ್ರೆ ಆ ದೇಶಗಳೆಲ್ಲ ಗೂಗಲಲ್ಲಿ ನೋಡ್ಬೋದು, ಆದ್ರೆ ಕಲೆಕ್ಷನ್ ಮಾಡಿರುವಂತ ವಿಶಿಷ್ಟ ಕ್ಷಣ.
ಹೌದು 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 ಹಾಂ, ಎಲ್ಲ ನ್ಯೂಜಿಲ್ಯಾಂಡ್, ಹಾಂಗ್ಕಾಂಗ್ ಎಲ್ಲ, ಚೀನಾ.
ಎಸ್, ಇಲ್ಲಿ ಸುಮಾರು ಒಂದು 55 ಕಂಟ್ರಿಗಳದ್ದು ಇಲ್ಲಿ ಹೆಚ್ಚು ಉಂಟಂತಲ್ಲ
ಸ್ಟ್ಯಾಂಪ್ಸ್ ಕಮ್ಮಿ ಉಂಟು, ಸ್ಟ್ಯಾಂಪ್ಸ್ ಇದೆ ಒಂದು 40 ಕಂಟ್ರಿ ಇದು. ನಿಮಗೆ 55ರಿಂದ 60 ಕಂಟ್ರಿ ಇದು ಕಾಯಿನ್ಸ್ ಮತ್ತೆ ನೋಟ್ ಇದೆ.
ಕಾಯಿನ್ಸ್ಗಳು. ಓಕೆ, ಎಸ್, ಇಂಡಿಯಾದ್ದು.
ಇದೆಲ್ಲ ಇಂಡಿಯಾದ್ದು ಇದೆಲ್ಲ.
ಎಸ್, ಇಂಡಿಯಾದ್ರಲ್ಲಿ ಇಷ್ಟೆಲ್ಲ ಉಂಟು ಅಂತ ಹೇಳಿ ಗಮನಿಸ ನಾವು ಕೆಲವೇ ಕೆಲವು, ಅದು ಈಗಂತೂ ನೋಡ್ಲಿಕ್ಕೆ ಇಲ್ಲ, ಎಲ್ಲವೂ ಕೂಡ ವಾಟ್ಸಪ್ ಯುಗ, ಎಲ್ಲವೂ ಕೂಡ ವಾಟ್ಸಪ್ಪಲ್ಲೇ ನಾವು ಗಮನಿಸ್ತೇವೆ.
ಹಾಂ,
ಆದ್ರೆ ಪತ್ರ ವ್ಯವಹಾರಗಳ ಮೂಲಕವಾಗಿ ಯಾರೆಲ್ಲ ಜೀವನ ಮಾಡಿದ್ರು ಅವರಿಗೆಲ್ಲರಿಗೂ ಕೂಡ ಇದನ್ನು ಮತ್ತೊಮ್ಮೆ ನೋಡುವಂತ ಸುಯೋಗವನ್ನು ವಿಶಿಷ್ಟವಾಗಿ ಕಾಣಿಸಿದ್ದೀರಿ. ಎಸ್,
ಬರಬೇಕು. ಯಾಕಂದ್ರೆ ಇಂಥದ್ದೆಲ್ಲ ನೋಡಬೇಕಾದ್ರೆ ಮಕ್ಕಳಿಗೆ ಹಿಂದೆ ಏನಿತ್ತು ಅಂತೇಳಿ ಯಾವುದು ಗೊತ್ತಿರೋದಿಲ್ಲ. ಈಗಿನ ಮೊಬೈಲ್ ನೋಡ್ತಾರೆ, ಏನೋ ಆಟ ಆಡ್ತಾರೆ, ಇಲ್ಲ ಏನಾದರೂ ಒಂದು ಇದ್ರೆ ಅದನ್ನು ನೋಡ್ತಾರೆ, ಬಿಟ್ಟರೆ ಇದನ್ನು ತಿಳ್ಕೊಳ್ಳುವಂಥದ್ದು ಬಹಳ ಕಮ್ಮಿ. ಇಲ್ಲಿಗೆ ಬಂದರೆ ಮುಖತಃ ನೋಡ್ಬೋದು, ಮುಖತಃ ನೋಡಿ ಅದನ್ನು ಮುಂಚೆ ಇಂಥ ಕಾಯಿನ್ ನಮ್ಮ ಹತ್ರ ಇತ್ತು, ಮುಂಚೆ ಹಿಂದಿನ ಕಾಲದಲ್ಲಿ ಹೀಗೆಲ್ಲ ಯೂಸ್ ಮಾಡ್ತಾ ಇದ್ರು, ಅದನ್ನು ನಮ್ಮ ಅವರ ಮನಸ್ಸೊಳಗೆ ಹೊಕ್ಕಿದ್ರೆ ಹೀಗೆ ಸಹ ಒಂದು ಯುಗದಲ್ಲಿ ಜನರ ಹತ್ರ ಇಂಥದ್ದು ವಸ್ತು ಇತ್ತು ಅಂತೇಳಿ ಅವರ ತಿಳುವಳಿಕೆಗೆ ಒಳ್ಳೆ ಆಗ್ತದೆ.
ಸಾಧ್ಯ ಆಗ್ತದೆ. ಸರ್, ನಾವು ಅಲ್ಲಿ ಕಾಣ್ತಾ ಇದ್ದೇವೆ ಕಾರು, ಇದರ ಬಗ್ಗೆ
ಅದು ನಮ್ಮ ಫ್ರೆಂಡಿದ ಕಾರು, ಅವನು ಸ್ವಲ್ಪ ಹಾಬಿ ಅವ, ಒಂದೊಂದು ಕಾರ್ ಇದೆ. ನಮ್ಮ ಹತ್ರ ಸಹ ಸ್ಕೂಟರ್ ಇದೆ, 2 ಸ್ಕೂಟರ್ ಇದೆ. ಅದನ್ನು ಡಿಸ್ಪ್ಲೇ ಮಾಡಲಿಕ್ಕೆ ಇನ್ನು ಇವತ್ತು ಅಥವಾ ನಾಳೆ ನಾವು ತಂದು ಇಡ್ತೇವೆ. ಹೌದು,
ಎಸ್, ಖಂಡಿತವಾಗಿ ಎಲ್ಲ ರೀತಿಯ ನೋಡಬೇಕು ಅಂತ ಹೇಳಿದ್ರೆ ನೀವು ಬರಬೇಕಾದ್ದು ಕನರ್ಪಾಡಿಯ ಕಿನ್ನಿಮೂಲ್ಕಿಯ ಕೃಷ್ಣಮೂರ್ತಿ ಆಚಾರ್ಯವರ ಮೂಲಕವಾಗಿ ನಿರ್ಮಾಣವಾಗಿರುವಂಥ ವಿಶಿಷ್ಟವಾಗಿರುವಂಥ ಗಣೇಶೋತ್ಸವ. ಹಾಗಾಗಿ ಈ ಗಣೇಶೋತ್ಸವಕ್ಕೆ ಬನ್ನಿ. ಪ್ರತಿಯೊಬ್ಬ ರೀತಿಯಾಗಿರುವಂಥ ವ್ಯಕ್ತಿಗಳು ಕೂಡ ಈ ಒಂದು ಪ್ರತಿಯೊಂದು ರೀತಿಯಾಗಿರುವಂಥ ಹಳೆಯ ವಸ್ತುಗಳಿರ್ಬೋದು, ಹಳೆಯ ಚಿನ್ನದ ಕಾಯಿನ್ಗಳಿರ್ಬೋದು, ಅದರೊಟ್ಟಿಗೆ ಸ್ಟ್ಯಾಂಪ್ ಕಲೆಕ್ಷನ್ ಇರ್ಬೋದು, ಎಲ್ಲವನ್ನು ಕೂಡ ಗಮನಿಸಲಿಕ್ಕೆ ಸಾಧ್ಯ ಆಗ್ಬೋದು. ಎಸ್ಪೆಷಲಿ ಆಗಲೇ ನಾನು ತಿಳಿಸ್ತಾ ಹೋದಾಗೆ ವಿದ್ಯಾರ್ಥಿಗಳಿಗೆ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಬಹಳ ಬಹಳ ಅಗತ್ಯವಾಗಿರುವಂಥದ್ದು. ಹಾಗಾಗಿ ಇನ್ನೂ 11 ದಿವಸಗಳಿದೆ, 11 ದಿವಸಗಳಿದೆ. ಆ 11 ದಿವಸಕ್ಕೆ ವಿದ್ಯಾರ್ಥಿಗಳಿಗೆ ಬರಬೇಕು ಹೇಳಿದರೆ ನಿಮ್ಮೊಂದು ಮನವಿ.
ನಾನು ಕೇಳುವುದಿಷ್ಟೇ, ಎಲ್ಲ ದಕ್ಷಿಣ ಕನ್ನಡದಲ್ಲಿ, ಎಲ್ಲ ಉತ್ತರ ಕನ್ನಡದಲ್ಲಿ, ದಕ್ಷಿಣ ಕನ್ನಡ ಎಲ್ಲರೂ ಬಂದು ನಮ್ಮ ಹೇರಂಬ ಗಣಪತಿ ಈ ಸಲ 20ನೇ ವರ್ಷದ್ದು ಪಂಚಮುಖಿ ಗಣಪತಿ, ಹೇರಂಬ ಗಣಪತಿ ಹೇಳಿದ್ರೆ ನಾನು ನಿನ್ನೆ ತಾನೇ ಹೇಳಿದ್ದೆ ತಮ್ಮ ಮುಂದೆ ಮಾಧ್ಯಮದ ಮುಖೇನ, ಕೇಳಿದ್ದನ್ನು ಕೊಡುವವ. ಹಸಿವು ಸ್ವಲ್ಪ ಜಾಸ್ತಿ ಅವನಿಗೆ, ನಾವು ಹಸಿವು ಅವನಿಗೆ ಇದ್ದೇ ಹೇಳಿದೆ. 20 ದಿವಸದಲ್ಲಿ 4 ದಿವಸ ಅನ್ನ ಸಂತರ್ಪಣೆ ಇದೆ ಮಾಡಿದ್ದೇವೆ. ಅನ್ನ ಸಂತರ್ಪಣೆ ಅವನಿಗೆ ನೈವೇದ್ಯ ಸಮೇತ 21 ಬಗೆಯ ನೈವೇದ್ಯ ಸಮೇತ ಮಾಡ್ತಾ ಇದ್ದೇವೆ. ತಾವೆಲ್ಲ ಬಂದು ಹೇರಂಬ ಗಣಪತಿಯ ಅನ್ನು ಬೇಡಿಕೊಂಡು ತಮ್ಮ ಇಷ್ಟಾರ್ಥ ಸಿದ್ಧಿಸಿಕೊಳ್ಳಿ. ಹಾಗೆ ನಮ್ಮ ಮ್ಯೂಸಿಯಂ ಅಲ್ಲಿದ್ದ ನಾಣ್ಯಗಳನ್ನು ಮತ್ತು ಸ್ಟ್ಯಾಂಪ್ಸ್ಗಳನ್ನು, ಹಳೆಯ ವಸ್ತುಗಳನ್ನು ನೀವು ವೀಕ್ಷಿಸಿ ನಿಮ್ಮ ಶಾಲಾ ಮಕ್ಕಳನ್ನು ಕನ್ನಿ. ಯಾಕಂದ್ರೆ ಫ್ರೀಯಾಗಿ ನಾವು ಇದನ್ನು ಇಟ್ಟಿದ್ದೇವೆ. ಎಲ್ಲ ಕೆಲವು ಕಡೆ ಮ್ಯೂಸಿಯಮಿಗೆ ಹೋದ್ರೆ ಒಂದು 100 ರೂಪಾಯಿ 50 ರೂಪಾಯಿ ಟಿಕೆಟ್ ಉಂಟು. ಅದಕ್ಕಿಂತ ಜಾಸ್ತಿ ಕಾಯಿನ್ ನಮ್ಮ ಹತ್ರ ಇಲ್ಲಿ ಇದೆ. ನೀವು ಮಕ್ಕಳಿಗೆ ಯಾವ ರೀತಿಯನ್ನು ಹೋಲಿಸ್ಬೋದು, ಅದು ನೀವು ಬರಬೇಕು ಅಂತೇಳಿ ನಾನು ತಮ್ಮ nammakudla ಟಿವಿಯ ಮುಖೇನ, ಮಾಧ್ಯಮ ಮುಖೇನ ನಾನು ಎಲ್ಲ ಸ್ಕೂಲ್ನ ಮಕ್ಕಳ ಹತ್ರ, ಪ್ರಾಧ್ಯಾಪಕರ ಹತ್ರ ನಾನು ವಿನಂತಿಸಿಕೊಳ್ತೇನೆ.
ಖಂಡಿತವಾಗಿಯೂ ವಿದ್ಯಾರ್ಥಿಗಳೇ, ವಿಶೇಷವಾಗಿ ಶಿಕ್ಷಕರೇ, 11 ದಿವಸಗಳಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಬೇಕು. ಯಾಕಂದ್ರೆ ಎಲ್ಲವೂ ಕೂಡ ಪ್ರವೇಶ ಶುಲ್ಕವಿಲ್ಲದೆ ಉಚಿತವಾಗಿ ಎಂಟ್ರಿ ಮಾಡಿಕೊಂಡು ಎಲ್ಲವೂ ನೋಡ್ಲಿಕ್ಕೆ ವ್ಯವಸ್ಥೆ ಇರುವಂಥದ್ದು. ಯಾಕಂದ್ರೆ ಮಕ್ಕಳಿಗೆ ಕೊಡ್ಬೇಕಾದ್ರೆ ಒಳಗೆ ಹೋಗ್ಬೇಕಾದ್ರೆ 50 ರೂಪಾಯಿ ಕೊಡಬೇಕು, 100 ರೂಪಾಯಿ ಕೊಡಬೇಕು, ಅದನ್ನು ಕರ್ಕೊಂಡು ಹೋದ್ರೆ ಆಗ್ಲಿಕ್ಕಿಲ್ಲಪ್ಪ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯ ಶುಲ್ಕಗಳಿಲ್ಲ. ನೇರವಾಗಿ ನೋಡ್ಬೋದು, ಕ್ಲಿಯರ್ ಕಟ್ ಆಗಿ ಮಕ್ಕಳಿಗೆ ಹೇಳ್ಬೋದು, ನೋಡಿ ಜರ್ಮನ್ ಕಾಯಿನ್ ಹೀಗಿದೆ, ಬೇರೆ ಬೇರೆ ರೀತಿಯ ಕಂಟ್ರಿಗಳ ಕಾಯಿನ್ಗಳು ಹೀಗಿದೆ, ಅಥವಾ ಇಂಡಿಯಾದ ಕಾಯಿನ್ಗಳಿಗಿದೆ, ಸ್ಟ್ಯಾಂಪ್ ಕಲೆಕ್ಷನ್ಗಳು ಹೀಗಿದೆ, ಆಂಟಿಕ್ ಪೀಸ್ಗಳು ಹೀಗಿದೆ, ಎಲ್ಲವನ್ನು ಕೂಡ ಕ್ಲಿಯರ್ ಕಟ್ ಆಗಿ ತಿಳಿಸಲಿಕ್ಕೆ ಸಾಧ್ಯ ಆಗುವಂಥದ್ದು. ಹಾಗಾಗಿ ಬನ್ನಿ, ಪ್ರತಿಯೊಂದು ವಿದ್ಯಾರ್ಥಿಗಳ ಜ್ಞಾನವನ್ನು ಹೆಚ್ಚು ಮಾಡಿಕೊಳ್ಳಿ. ಅದರೊಟ್ಟಿಗೆ ಶಿಕ್ಷಕರಿಗೆ ಕೂಡ ಅದರ ಅನುಕೂಲ ಬೇಕಾಗ್ತದೆ. ಯಾಕಂದ್ರೆ ಶಿಕ್ಷಕರು ಕೂಡ ನೋಡಿರ್ಲಿಕ್ಕಿಲ್ಲ, ಯಾಕಂದ್ರೆ ನಾನೇ ನೋಡಿರ್ಲಿಲ್ಲ ಕೆಲವೆಲ್ಲ, ಸೊ ಹಾಗಾಗಿ ತಾವು ಕೂಡ ನೋಡಿರ್ಲಿಕ್ಕಿಲ್ಲ ಅಂತ ಭಾವನೆ. ಹಾಗಾಗಿ ಎಲ್ಲರೂ ಕೂಡ ಬರುವ ಮೂಲಕವಾಗಿ ಪ್ರತಿಯೊಂದು ರೀತಿಯಾಗಿರುವ ಒಂದು ಹಳೆಯ ಕಾಲದ ವಸ್ತುಗಳ ಸಂಗ್ರಹಾಲಯವನ್ನು ನೋಡಿ ಅದರೊಟ್ಟಿಗೆ ಹೇರಂಬ ಗಣಪತಿಯ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳುವಂಥದ್ದನ್ನು ಆಗ ನಮ್ಮ ಕೃಷ್ಣಮೂರ್ತಿ ಆಚಾರ್ಯ, ಅದೇ ರೀತಿಯಾಗಿ ಅಮೃತ ಕೃಷ್ಣಮೂರ್ತಿ ಆಚಾರ್ಯ ಅವರು ಕೇಳಿಕೊಳ್ತಾ ಇರುವಂಥದ್ದು. ವಂದನೆಗಳು.
ಮಣಿಪಾಲ್ ಆರೋಗ್ಯ ಕಾರ್ಡ್ ಸಂಪೂರ್ಣ ಕುಟುಂಬಕ್ಕಾಗಿ ಶ್ರೇಷ್ಠ ಮೌಲ್ಯ, ವಿಶ್ವಾಸಾರ್ಹ ಸೇವೆ. 25 ವರ್ಷಗಳಿಂದ ಉತ್ತಮ ಆರೋಗ್ಯದ ಭರವಸೆ ನಿಮಗೂ ಹಾಗೂ ನಿಮ್ಮವರಿಗೂ. ಮಂಗಳೂರಿನ ಕೆಎಂಸಿ ಆಸ್ಪತ್ರೆಗಳಲ್ಲಿ ಹಾಗೂ ಕಟೀಲಿನ ದುರ್ಗಾ ಸಂಜೀವನಿ ಮಣಿಪಾಲ್.